ನಮಸ್ತೆ. ಭೂತರಾಜರು ಯಾರಿಗೆ ಗೊತ್ತಿಲ್ಲ? ಅಂತಹ ಭೂತರಾಜರ ಮೂಲ ಸ್ಥಾನವನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಮನೆಯಲ್ಲಿ ಭೂತ, ಪ್ರೇತ, ಋಣಾತ್ಮಕ ಶಕ್ತಿಗಳ ಭಯ, ಒಬ್ಬರೇ ಇರಲಿಕ್ಕೆ ಭಯ ಆಗೋದು, ಗೊತ್ತಿಲ್ಲದ ಶಕ್ತಿಯಿಂದ ಬದುಕಿನಲ್ಲಿ ತೊಂದರೆ ಆಗ್ತಾ ಇರೋದು, ಇವೆಲ್ಲಕ್ಕೂ ಪರಿಹಾರ ಭೂತರಾಜರ ಆರಾಧನೆ ಎಂಬುದು ತುಂಬ ಜನಕ್ಕೆ ಗೊತ್ತಿದೆ. ಹಲವಾರು ಸಾಧಕರು ಅವರ ಮನೆಯಲ್ಲಿ ಭೂತರಾಜರ ಪಟವನ್ನು ಇಟ್ಟುಕೊಂಡಿರ್ತಾರೆ. ಆ ಭೂತರಾಜರಿಗೆ ಯಾರು ಹರಕೆ ಹೊತ್ತುಕೊಂಡು ಕಾಯನ್ನು ಉರುಳಿಸ್ತಾರೆ, ಅವರ ಬದುಕಲ್ಲಿರುವ ಎಲ್ಲ ಸಮಸ್ಯೆಗಳು ಅವರ ಬದುಕಿಂದ ಉರುಳಿ ದೂರ ಹೋಗುತ್ತೆ ಎಂಬುದಾಗಿ ನಂಬಿಕೆ. ಅಂತಹ ಭೂತರಾಜರ ಮೂಲ ಸ್ಥಾನವನ್ನು ನೀವೀಗ ನೋಡ್ತಾ ಇದ್ದೀರಿ. ಮೂಡುಬಿದಿರೆಯ ಪಕ್ಕ ಗಂಜಿಮಠ, ಆ ಗಂಜಿಮಠದ ಪಕ್ಕ ಶ್ರೀ ಕ್ಷೇತ್ರ ನಾರಾಳ ಅಂತಿದೆ. ಇದು ಆ ಜಾಗ. ಈ ತೀರ್ಥ ಏನು ನೋಡ್ತಿದ್ದೀರಿ, ಅತ್ಯಂತ ಪವಿತ್ರವಾದದ್ದು. ಬೇಸಿಗೆ ಇರಲಿ, ಮಳೆಗಾಲ ಇರಲಿ, ಈ ತೀರ್ಥ ಒಂದೇ ಥರವಾಗಿರುತ್ತೆ. ಈ ವರಾಹ ತೀರ್ಥದ ಪ್ರೋಕ್ಷಣೆ ಮಾತ್ರದಿಂದಲೇ ನಮ್ಮೊಳಗಿರುವ ಎಲ್ಲ ಋಣಾತ್ಮಕ ಶಕ್ತಿಗಳು ದೂರ ಆಗಿ ಬದುಕಿಗೆ ಹೊಸ ಚೈತನ್ಯ ಬರುತ್ತೆ ಎಂಬುದಾಗಿ ಹಲವು ಸಾಧಕರ ಅಭಿಪ್ರಾಯ. ದಯವಿಟ್ಟು ಗಮನಿಸಿ, ಇಲ್ಲಿಗೆ ಬಂದರೆ ಜಪತಪ ಅನುಷ್ಠಾನ ಮಾಡಿ, ಶಬ್ದ ಮಾಡಬೇಡಿ, ಪ್ಲಾಸ್ಟಿಕ್ ಮುಂತಾದವುಗಳನ್ನು ಇಲ್ಲಿ ಬಿಟ್ಟು ಹೋಗಬೇಡಿ. ಭೂತರಾಜರ ಪ್ರಭಾವ ಏನು ಅಂತ ಅರಿತವರಿಗೆ ಗೊತ್ತಿರುತ್ತೆ. ಈಗ ಈ ಸ್ಥಳ ಸೋದೆ ಮಠದ ಅಧೀನದಲ್ಲಿ ಇದೆ. ತುಂಬ ಸ್ವಚ್ಛವಾಗಿದೆ. ದಯವಿಟ್ಟು ಆ ಸ್ವಚ್ಛತೆಯನ್ನು ಕಾಪಾಡಿ. ಈಗ ಆ ನಾರಾಳ ಮಠಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಇನ್ನೊಂದು ವಿಶೇಷವಾದ ಬೃಂದಾವನ ಇದೆ. ಸೋದೆಯ ವಾದಿರಾಜ ತೀರ್ಥರ ಬಗ್ಗೆ ಎಲ್ಲರೂ ಕೇಳಿದ್ದೀರಿ. ಅವರ ಸಾಧನೆಯ ಬಗ್ಗೆ, ತಪಸ್ಸಿನ ಬಗ್ಗೆ ತುಂಬ ಜನ ಕೇಳಿದ್ದೀರಿ. ಇದೇ ಪರಂಪರೆಯಲ್ಲಿ ರತ್ನಗರ್ಭ ತೀರ್ಥರು ಎಂಬುದಾಗಿ ಒಬ್ಬ ಮಹಾಯೋಗ ಸಾಧಕರು, ಒಬ್ಬ ಸಿದ್ಧ ಪುರುಷರ, ಒಬ್ಬ ಯತಿಗಳ ವೃಂದಾವನ ಇವತ್ತು ಕೂಡ ಇಲ್ಲಿದೆ. ಬಂದರೆ ಸ್ಥಳೀಯರನ್ನು ಕೇಳಿ. ಒಂದು ವೇಳೆ ನೀವು ಬಂದಾಗ ಈ ರೀತಿಯಾಗಿ ಬಾಗಿಲು ಹಾಕಿತ್ತು ಅಂತಾದರೆ ಇಲ್ಲಿ ಒಂದು ದೂರವಾಣಿ ಸಂಖ್ಯೆ ಕಾಣ್ತಾ ಇದೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಅಥವಾ ಬರೆದು ಇಟ್ಕೊಳ್ಳಿ. ಇವರಿಗೆ ದೂರವಾಣಿ ಮಾಡಿದರೆ ಇವರು ನಿಮಗೆ ದರ್ಶನದ ಸಹಾಯವನ್ನು ಮಾಡ್ತಾರೆ. ತುಂಬ ಸ್ವಚ್ಛವಾಗಿದೆ, ಶಾಂತವಾಗಿದೆ. ಅನುಷ್ಠಾನ ಮಾಡೋರಿಗೆ ಇದಕ್ಕಿಂತ ಶಾಂತವಾದ ಒಂದು ಜಾಗ ಸಿಗ್ಲಿಕ್ಕಿಲ್ಲ.
ಈ ಜಾಗದಲ್ಲಿ ಭೂತರಾಜರ ಶಕ್ತಿ ಅಡಗಿದೆ. ಇಲ್ಲಿ ನಿಂತು ನಿಮ್ಮೆಲ್ಲ ಸಮಸ್ಯೆಗಳನ್ನು ಸಂಕಲ್ಪ ಮಾಡಿ ಅವರಿಗೆ ಅರ್ಪಿಸಿಬಿಡಿ. ಎಲ್ಲವನ್ನ ಅವರು ಕ್ಷಣ ಮಾತ್ರದಲ್ಲೇ ದೂರ ಮಾಡಿ ಅಭಯವನ್ನು ಕೊಡುವ ಶಕ್ತಿ ಇದೆ ಎಂಬುದಾಗಿ ಹಲವು ಭಕ್ತರ ಅನುಭವ. ಶಾಂತವಾಗಿ ಅನುಷ್ಠಾನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದನ್ನು ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ತುಂಬ ಜನಕ್ಕೆ ಇದರ ಮಾಹಿತಿ ಇಲ್ಲ, ಎಲ್ಲರೂ ಸೋದೆಗೆ ಹೋಗ್ತಾರೆ. ಆದರೆ ಅತ್ಯಂತ ಶಾಂತವಾದ ಈ ಮಠಕ್ಕೂ ಕೂಡ ನೀವು ಬರಬೇಕು. ಭೂತರಾಜರ, ವಾದಿರಾಜರ ಆ ಭಗವಂತನ ಅನುಗ್ರಹ ಎಲ್ಲರ ಮೇಲೆ ಇರಲಿ. ಈ ಜಾಗದ ಗೂಗಲ್ ಮ್ಯಾಪಿನ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮರೆಯದೆ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.